ಇಂದು ಗುಳಿದ ಯುವ ಮುಖಂಡರಾದ ಹೊಳಬಸ ಶೆಟ್ಟರ್ ಅವರಿಗೆ ಭೇಟಿ ಮಾಡಿದ ಎರಡ್ ಸಾವಿರದ ಇಪ್ಪತ್ತೈದರ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ನಗರದ ಜಾನಪದ ಗಾಯಕ ಗೊಂದಳಿ ಕಲಾವಿದ ವೆಂಕಪ್ಪ ಅಂಬಾಜಿ ಸೊಗತೇಕರ್ ಅವರು ಗೊಂದಳಿ ಹಾಡಿನ ಮೂಲಕ ಸುದೀರ್ಘ ಸೇವೆ ಮಾಡಿಕೊಂಡಿರುವ ಇವರು ಎಪ್ಪತ್ತೊಂದು ವರ್ಷಗಳಿಂದ ಗೊಂದಳಿ ಪದಗಳನ್ನು ಹಾಡುತ್ತಿದ್ದು ಜನಪದ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್ ಪಡೆದಿದ್ದಾರೆ ಅತ್ಯಂತ ಬಡ ಕುಟುಂಬದಲ್ಲಿ ಜನಿಸಿ ಶಾಲೆಗೆ ಹೋಗಿ ಓದು ಬರಹ ಕಲಿಯುವ ಅವಕಾಶ ಸಿಗದಿದ್ದರೂ ಇಂದು ಸಹಸ್ರಾರು ಹಾಡುಗಳನ್ನು ಜ್ಞಾಪಕ ಶಕ್ತಿಯಿಂದಲೇ ಬಾಯ್ಪಾಟದ ಮೂಲಕವೇ ಹಾಡಿ ಅಪಾರ ಜನಪ್ರಿಯತೆ ಹೊಂದಿದ್ದಾರೆ ಅವರು ಜಾನಪದ ಹಾಡುವ ಮೂಲಕ ಅವರ ಹೃದಯದ ಪದಗಳನ್ನು ಬಿಂಬಿಸಿದ್ರು ಅವರು ಆರ್ಥಿಕವಾಗಿ ತುಂಬಾ ತೊಂದರೆ ಇರುವುದರಿಂದ ರಾಜ್ಯ ಸರ್ಕಾರದ ಜಮೀನು ಮಂಜೂರು ಮಾಡುವಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರ ಗಮನಕ್ಕೆ ತಂದು ಸಹಾಯ ಮಾಡಲು ಪ್ರಯತ್ನಿಸುವ ಎಂದು ಹೊಳಬಸು ಶೆಟ್ಟರ್ ತಿಳಿಸಿದರು

வெரிகே சிரவூ பாகி நடியக்ககலி அறுபொபமிதமேடு குருவிரங்கி எரிகே சிரவூ பாகி நடியக்ககலி மின்மசிலு வாகி நடியக்ககலி தைய தந்திக்குத தெக்க தேவரில்ல அவர சேவையாடும் குறதலி தைய தந்தி தெக்க

கலாமந்த கி குன கந்த துிய கலி குரு மன விந்த மனதிட்டா மந்திர ಮಂದಿರ ಚಂದ ಪಿಡ್ ಕಲಿ ಅಭ್ಯಾರ ಪಿಟ್ಟ ಕಲಿ